ಪ್ರತಿಷ್ಠಿತ ಬೌರಿಂಗ್ ಕ್ಲಬ್ನಲ್ಲಿ ಭಾರೀ ಗೋಲ್ಮಾಲ್ ಆಗಿದೆ. ಬೌರಿಂಗ್ ಕ್ಲಬ್ನಲ್ಲಿ 100 ಕೋಟಿ ರೂಪಾಯಿ ಹಗರಣ ಈಗ ಬಟಾ ಬಯಲಾಗಿದೆ. ರಾಜಕಾರಣಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳಿರುವಂತಹ ಕ್ಲಬ್ ಇದು. ಪ್ರತಿಷ್ಠಿತ ಬೌರಿಂಗ್ ಕ್ಲಬ್ನಲ್ಲಿ ಭಾರೀ ಗೋಲ್ಮಾಲ್ ಆಗಿರೋದು ಈಗ ಬಟಾ ಬಯಲಾಗ್ತಿದೆ. ಈ ಕ್ಲಬ್ನಲ್ಲಿ ಈಗಾಗಲೇ ಪ್ರತಿಷ್ಠರು, ಗಣ್ಯರು ಎಲ್ಲರೂ ಕೂಡ ಕ್ಲಬ್ನಲ್ಲಿದ್ದಾರೆ. ಬೌರಿಂಗ್ ಕ್ಲಬ್ ಎರಡನ್ನ ಮಾಡೋದಕ್ಕೆ ಹೋಗಿ ಕೋಟಿ ಕೋಟಿ ಅಕ್ರಮ ಆಗಿದೆ. ಬೌರಿಂಗ್ ಕ್ಲಬ್ 2 ಹೆಸರಲ್ಲಿ 100 ಕೋಟಿ ರೂಪಾಯಿ ಗೋಲ್ಮಾಲ್ ಆಗಿರೋದು ಗೊತ್ತಾಗ್ತಿದೆ. ಬಾಗೇಪಲ್ಲಿಯ ಸಮೀಪ ಬೌರಿಂಗ್ ಕ್ಲಬ್ 2 ಮಾಡೋದಕ್ಕೆ ಪ್ಲಾನ್ ಮಾಡಿದ್ರು. ಬಾಗೇಪಲ್ಲಿ ಬಳಿ ಬೌರಿಂಗ್ ಕ್ಲಬ್ ಎರಡನ್ನ ಮಾಡಲು ಹಲವರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈಗಾಗಲೇ ಒಂದಿದೆ, ಎರಡನ್ನ ಮಾಡೋಕ್ ಹೋಗಿದ್ರು ದೂರದ ಬಾಗೇಪಲ್ಲಿಯಲ್ಲಿ. ಬೌರಿಂಗ್ ಕ್ಲಬ್ ಅಧ್ಯಕ್ಷ ಭಾಸ್ಕರ್ ಸೇರಿ ಹಲವರು ಸದಸ್ಯರಿಂದಲೇ ವಿರೋಧ ವ್ಯಕ್ತವಾಗಿತ್ತು ಬೌರಿಂಗ್ ಕ್ಲಬ್ ಎರಡಕ್ಕೆ. ಬಾಗೇಪಲ್ಲಿ ಬಳಿ ಎಕರೆಗೆ 3.5 ಕೋಟಿ ರೂಪಾಯಿಯನ್ನ ಕೊಟ್ಟು ಜಮೀನನ್ನ ಖರೀದಿ ಮಾಡಿದ್ದಾರೆ. 50 ಲಕ್ಷ ಬೆಲೆ ಬಾಳುವಂತ ಒಂದು ಎಕರೆಗೆ ಬರೋಬ್ಬರಿ 3.5 ಕೋಟಿ ರೂಪಾಯಿಯನ್ನ ಕೊಟ್ಟು ಖರೀದಿ ಮಾಡಿದ್ದಾರೆ. ಅಧ್ಯಕ್ಷ ಭಾಸ್ಕರ್ ಇನ್ನು ಸದಸ್ಯರ ವಿರೋಧದ ನಡುವೆಯೂ ಕೂಡ ಜಮೀನನ್ನ ಖರೀದಿ ಮಾಡಿದ್ದಾರೆ, ದುಪ್ಪಟ್ಟು ಹಣವನ್ನ ಕೊಟ್ಟು. ಏಕಪಕ್ಷೀಯ ನಿರ್ಧಾರದಿಂದ ಬೇಸತ್ತು ಅಧ್ಯಕ್ಷ ಭಾಸ್ಕರ್ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಬೌರಿಂಗ್ ಕ್ಲಬ್ ಅಧ್ಯಕ್ಷ ಸ್ಥಾನಕ್ಕೆ ಭಾಸ್ಕರ್ ಇವೆಲ್ಲದರ ನಡುವೆ ರಾಜೀನಾಮೆಯನ್ನ ನೀಡಿದ್ದಾರೆ. ಇನ್ನು ಬೌರಿಂಗ್ ಕ್ಲಬ್ ಸೆಕ್ರೆಟರಿ ಶ್ರೀಕಾಂತ್ಗೆ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಯಾರು? ಬೌರಿಂಗ್ ಕ್ಲಬ್ನ ಅಧ್ಯಕ್ಷರಾಗಿರುವಂತ ಭಾಸ್ಕರ್ ಅವರು ಸೆಕ್ರೆಟರಿ ಶ್ರೀಕಾಂತ್ಗೆ ರಾಜೀನಾಮೆ ಸಲ್ಲಿಕೆ ಮಾಡಿದ್ದಾರೆ. ಒಂದು ಕಡೆ ಬೌರಿಂಗ್ ಕ್ಲಬ್ನಲ್ಲಿ ಉನ್ನತ ಅಧಿಕಾರಿಗಳು, ಪ್ರಭಾವಿ ರಾಜಕಾರಣಿಗಳು, ದೊಡ್ಡ ದೊಡ್ಡವರೆಲ್ಲರೂ ಕೂಡ ಇದ್ದಾರೆ. ಪ್ರತಿಷ್ಠಿತವಾಗಿರುವಂತಹ ಬೌರಿಂಗ್ ಕ್ಲಬ್. ಆದ್ರೆ ಬೌರಿಂಗ್ ಕ್ಲಬ್ 2 ಅನ್ನ ಬಾಗೇಪಲ್ಲಿಯಲ್ಲಿ ಮಾಡೋದಕ್ಕೆ ಮುಂದಾಗ್ತಾರೆ. ಈ ಹೊತ್ತಿನಲ್ಲಿ ಸ್ವತಃ ಕ್ಲಬ್ಬಿನ ಅಧ್ಯಕ್ಷರು ಸೇರಿ ವಿವಿಧ ಸದಸ್ಯರು ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆದ್ರೂ ಕೂಡ ಮುಂದಾಗ್ತಾರೆ. ಅದರಲ್ಲಿ ಬರೋಬ್ಬರಿಯಾಗಿ ಬಾಗೇಪಲ್ಲಿ ಇಲ್ಲಿ ಎಕರೆಗೆ 3.5 ಕೋಟಿ ರೂಪಾಯಿಯನ್ನ ಕೊಟ್ಟು ಜಮೀನನ್ನ ಖರೀದಿ ಮಾಡ್ತಾರೆ. ಒಂದಲ್ಲ ಎರಡಲ್ಲ ದುಪ್ಪಟ್ಟು ಹಣವನ್ನ ನೀಡ್ತಾರೆ. ಇಲ್ಲೇ ಅನುಮಾನಗಳು ಮೂಡ್ತಾ ಇರೋದು, ಹಲವು ಪ್ರಶ್ನೆಗಳು ಉದ್ಭವ ಆಗಿರೋದಿಲ್ಲೇ. ದೊಡ್ಡ ಮಟ್ಟದ ಅಕ್ರಮ, ಅವ್ಯವಹಾರ ಯಾಕೆ ಮಾಡಿದ್ರು, ಏನೇನಾಯ್ತು, ಯಾರ್ಯಾರಿದ್ದಾರೆ ಅನ್ನುವಂತ ಹಲವು ಪ್ರಶ್ನೆಗಳು ಉದ್ಭವ ಆಗಿರೋದಿಲ್ಲೇ.
ಯಾಕಂದ್ರೆ 50 ಲಕ್ಷ ಬೆಲೆ ಬಾಳುವಂತ ಒಂದು ಎಕರೆಗೆ ಬರೋಬ್ಬರಿ 3.5 ಕೋಟಿ ರೂಪಾಯಿಯನ್ನ ಕೊಟ್ಟು ಖರೀದಿ ಮಾಡ್ತಾರೆ. ಈ ಖರೀದಿಯ ಹಿಂದೆನೆ ಹಲವು ಪ್ರಶ್ನೆಗಳು ಮೂಡ್ತಾ ಇರೋದು. ಯಾಕೆ ಹಿಂಗ್ ಮಾಡಿದ್ರು ಅನ್ನೋದು ಒಂದು ಕಡೆ, ಜೊತೆಯಲ್ಲಿ ಸ್ವತಃ ಅಧ್ಯಕ್ಷರೇ ಭಾಸ್ಕರ್ ರಾಜೀನಾಮೆಯನ್ನ ಕೊಡ್ತಾರೆ ಸೆಕ್ರೆಟರಿ ಶ್ರೀಕಾಂತ್ ಅವರಿಗೆ. ಈ ಎಲ್ಲದರ ನಡುವೆ ಯಾಕೆ ಹಿಂಗ್ ಮಾಡಿದ್ರು? ಸ್ವತಃ ಸದಸ್ಯರು ಕೂಡ ಈ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾರೆ. ಬೌರಿಂಗ್ ಕ್ಲಬ್ ಎರಡನ್ನ ಮಾಡೋದಕ್ಕೆ ಹೋಗಿ ಈಗ ದೊಡ್ಡ ಮಟ್ಟದ ಗೋಲ್ಮಾಲ್ ಮಾಡಿದ್ದಾರೆ. ಅದು ಕೂಡ 100 ಕೋಟಿ ರೂಪಾಯಿನ ಹಗರಣ ಬಟ ಬಯಲಾಗ್ತಿದೆ. ಈ ಮೂಲಕವಾಗಿ ಏನೇನು ಅಕ್ರಮ ನಡೀತು, ಯಾಕೆ ದುಪ್ಪಟ್ಟು ಹಣವನ್ನ ಕೊಟ್ಟು ಈ ರೀತಿಯಾಗಿ ಜಮೀನನ್ನ ಖರೀದಿ ಮಾಡಿದ್ರು, ಇದರ ಹಿಂದೆ ಯಾರ್ಯಾರಿದ್ದಾರೆ, ಸ್ವತಃ ಅಧ್ಯಕ್ಷರ ವಿರೋಧವನ್ನ ವ್ಯಕ್ತಪಡಿಸಿದ್ರೂ ಕೂಡ ಯಾಕೆ ಖರೀದಿಗೆ ಮುಂದಾದ್ರು, ಈ ಖರೀದಿಯ ಹಿಂದೆ ಇರುವಂತಹ ಕೈವಾಡಗಳು ಏನಿದೆ, ಯಾರ್ಯಾರು ಮಸಲತ್ತು ಮಾಡಿದ್ದಾರೆ, ಇಷ್ಟು ಕೋಟಿ ಕೋಟಿ ಹಣದ ಹಿಂದೆ ರೂವಾರಿ ಯಾರು, ಯಾಕೆ ಮಾಡ್ತಾರೆ, ಅಧ್ಯಕ್ಷರೇ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಆದ್ರೂ ಕೂಡ ಬಾಗೇಪಲ್ಲಿಯಲ್ಲಿ ಬೌರಿಂಗ್ ಕ್ಲಬ್ ಎರಡರ ಹೆಸರಲ್ಲಿ ಅದನ್ನ ಮಾಡೋದಕ್ಕೆ ಹೋಗಿ 100 ಕೋಟಿ ರೂಪಾಯಿಯನ್ನ ಗುಳುಮು ಮಾಡಿರುವಂತ ವಿಚಾರಣೆ ಈಗ ಮುನ್ನೆಲೆಗೆ ಬಂದಿರೋದು. ಯಾಕಂದ್ರೆ ಎಕರೆಗೆ ಓವರಾಲ್ ಆಗಿ 3.5 ಕೋಟಿಯನ್ನ ಕೊಟ್ಟು ಜಮೀನನ್ನ ಖರೀದಿ ಮಾಡಿರುವಂತಹ ವಿಚಾರ ಇದು. ಒಂದೆರಡಲ್ಲ, ಈ ಕ್ಲಬ್ ಇದೆಯಲ್ಲ, ಬೌರಿಂಗ್ ಕ್ಲಬ್ ಅಲ್ಲಿ ದೊಡ್ಡ ದೊಡ್ಡವರಿದ್ದಾರೆ, ಪ್ರತಿಷ್ಠಿತ ರಾಜಕಾರಣಿಗಳಿದ್ದಾರೆ, ಉದ್ಯಮಿಗಳಿದ್ದಾರೆ, ಗಣ್ಯರು ಇದ್ದಾರೆ, ದೊಡ್ಡ ದೊಡ್ಡವರು ಇದರಲ್ಲಿ ಭಾಗಿಯಾಗಿದ್ದಾರೆ. ಇವರೆಲ್ಲ ಇರುವಂತ ಪ್ರತಿಷ್ಠಿತ ಬೌರಿಂಗ್ ಕ್ಲಬ್ನಲ್ಲೇ ಈಗ ಬೌರಿಂಗ್ ಕ್ಲಬ್ ಎರಡನ್ನ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಂತೆಯೇ ಸಾಕಷ್ಟು ವಿರೋಧ ಬರ್ತದೆ. ಎಸ್, ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಇವರು ಶ್ರೀಕಾಂತ್, ಇವರು ಬೌರಿಂಗ್ ಕ್ಲಬ್ನ ಸೆಕ್ರೆಟರಿ. ಯಾಕಂದ್ರೆ ಈಗ ಅಧ್ಯಕ್ಷರು ಯಾವಾಗ ಬೌರಿಂಗ್ ಕ್ಲಬ್ 2 ಮಾಡೋದಕ್ಕೆ ಹೋಗ್ತಿದ್ದಂತೆ ಸ್ವತಃ ಇದರ ಅಧ್ಯಕ್ಷರಾಗಿರುವಂತ ಭಾಸ್ಕರ್ ರಾಜೀನಾಮೆ ಕೊಡ್ತಾರೆ. ಸದಸ್ಯರೆಲ್ಲರೂ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಇದರ ನಡುವೆಯೂ ಕೂಡ ಇದಕ್ಕೆ ಒಪ್ಪಿಗೆಯನ್ನ ಕೊಟ್ಟು ಇದನ್ನ ಗಡಿಬಿಡಿಯಲ್ಲಿ ತರಾತುರಿಯಲ್ಲಿ ಕೋಟಿ ಕೋಟಿ ರೂಪಾಯಿಯನ್ನ ಕೊಟ್ಟು ಅದರಲ್ಲೂ ಕೂಡ ದುಪ್ಪಟ್ಟು ಹಣ ಕೊಟ್ಟು ಜಮೀನನ್ನ ಖರೀದಿ ಮಾಡ್ತಾರಂತಂದ್ರೆ ಯಾಕೆ? ಈಗ ಉತ್ತರ ಕೊಡಬೇಕಾಗಿರುವಂತದ್ದು ಶ್ರೀಕಾಂತ್, ಬೌರಿಂಗ್ ಕ್ಲಬ್ನ ಸೆಕ್ರೆಟರಿ. ಯಾಕಂದ್ರೆ ಇದನ್ನ ನಿಭಾಯಿಸೋದವ್ರೆ, ಅವರ ನೇತೃತ್ವದಲ್ಲಿ ಸಾಗತ್ತೆ. ಹಾಗಾದ್ರೆ ಇವ್ರ ಗಮನಕ್ಕೆ ಬಂದಿಲ್ವಾ, ಗೊತ್ತಿದ್ರು ಸುಮ್ನಾದ್ರ ಅನ್ನೋ ಹಲವು ಪ್ರಶ್ನೆಗಳು ಮೂಡ್ತಾ ಇದೆ.